ಸಂಗತಾಫಲಸಿದ್ಧ್ಯರ್थे ಪೂರ್ಣಫಲನ್ಯಾಸೇ ವಿನಿಯೋಗಃ. ಯಾಃ ಫಲೇಂದ್ರಿಯಾಃ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿಪ್ರಸೂತಾಸ್ತಾನೋ ಮುञ्ಚन्तं ಹಾಸಃ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾವಾಪ್ತಿಃ ಭವೇಜ್ಜನ್ಮನಿ ಜನ್ಮನಿ. ಯತ್ರ ಯೋಗೇಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿರ್ಭವಾನಿ ನಿರ್ಮತಿರ್ಮಮ. ಅನನ್ಯಾಶ್ಚಿन्तಯन्तो ಮಾಂ ಯೇ ಜನಾಃ ಪರಿವಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಸರ್ವೇಷು ಆರಬ್ಧಕಾರ್ಯೇಷು ಜಯಸ್ತು ಭುವನೇಶ್ವರ. ಏಕಾದಶಂ ಫಲಮಹೇಶಾಂ ಜನಾರ್ದನಃ. ಸ್ಮೃತೆ ಸಕಲಕಲ್ಯಾಣಭಾಜनं ಯತ್ರ ಜಾಯತೆ ಪುರುಷಂ ತಮಜಂ ನಿತ್ಯಂ ಭಜಾಮಿ ಶರಣಂ ಹರಿಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ಮङ्गलं. येषां हृदिस्थो भगवान् मङ्गलाय तनो हरिः.
ಇದೇ ಆ್ಯಂಗಲಲ್ಲಿ ತೆಗಿ, ಪದೇ ಪದೇ ಟರ್ನ್ ಮಾಡ್ತಿರ್ಬೇಡ, ಹಿಂಗಿತ್ತಲ್ಲ.
मङ्गलं भगवान् विष्णुर्मङ्गलं मधुसूदनः मङ्गलं देवकीपुत्रो मङ्गलं गरुडध्वजः.
ಅವಳಿಗೆ ಬರಲ್ಲ ಅಂತ.
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरि नारायण नमोऽस्तुते.
ಕರೆಕ್ಟ್ ತೆಗಿತಿದ್ಯಾ?
आपादमौलिपर्यन्तं गुरूणाम् आकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः.
ಪದೇ ಪದೇ ಮೂವ್ ಮಾಡಬೇಡ.
शान्तं हान्तं नतपातकान्तं कान्तं नितान्तं कविताकान्तं स्वान्तं नयन्तं त्रिपुरारिकान्तं कान्तं श्रियो मध्वगुरुं नमामि.
ಕಡೆಗೆ.
श्रीगुरुभ्यो नमः. प्रार्थनां समर्पयामि. वक्रतुण्डमहाकाय कोटिसूर्यसमप्रभा निर्विघ्नं कुरु मे देव सर्वकार्येषु सर्वदा. निर्मत्योग्रभवाणवीर्यमो विष्णुमिशामितिः सम्यज्ञापयितुं करेण समुत्थानमन्येन च रम्यं धाम सन्महे शतचक्रामश्रियोलब्धे कर्मन्दीश्वरभक्तिबन्धनवशः प्रीतोऽस्तु कृष्णप्रभुः. ಮೃತ್ಯುಂ ಮೃತ್ಯುಂ ಹರನಾಮ್ಯಹಂ ಸರ್ವಮೃತ್ಯುವಿನಾಶಾಯ ಮೃತ್ಯುಂಜಯ ಮಹಾರುದ್ರಾಂ ಸರ್ವಲಕ್ಷ್ಮೀನರಸಿಂಹಾಯ ಮಹಾಪ್ರಾರ್ಥನಾಂ ಸಮರ್ಪಯಾಮಿ. ಹಾಗೆ ಯಜಮಾನ ಪ್ರಾರ್ಥನೆ ಮಾಡಿಕೊಳ್ಳಿ. ವರ್ಷದ ಈ ಈ ವರ್ಷ ಸಂಕಲ್ಪಿತ ಪ್ರಕಾರದಲ್ಲಿ ಅನಂತ ಚತುರ್ ಅನಂತ ಚತುರ್ದಶಿ ವ್ರತ ಹಾಗೆಯೇ ಮಕ್ಕಳ ಉದ್ದೇಶವಾಗಿ ಚಕ್ರಾಬ್ಜ ಮಂಡಲ ಆರಾಧನೆಯನ್ನು ಮಾಡಬೇಕು ಅಂತೇಳಿ ಮನೆಯ ವರ್ಗದ ಎಲ್ಲರೂ ಸಂಕಲ್ಪಿಸ ಸಂಕಲ್ಪಿಸಿದ್ದೀರಿ. ಇದು ಮೊದಲ ಬಾರಿಗೆ ಆಗ್ತಿರುವಂತಹ ಅನಂತ ಚತುರ್ದಶಿ ವ್ರತ. ಈ ವ್ರತವನ್ನು ದೇವರು ಸಾಂಗೋಪವಾಗಿ ಸಾಂಗೋಪಾಂಗವಾಗಿ ಸ್ವೀಕಾರ ಮಾಡಿಕೊಂಡು ಇತೋಪಿ ಅತಿಶಯವಾಗಿ ಮುಂದಿನ ವರ್ಷಗಳಲ್ಲಿ ನಿಮ್ಮ ಈ ಈ ಪೂಜೆಯನ್ನು, ಈ ವ್ರತವನ್ನು ಮಾಡಲಿಕ್ಕೆ ಎಲ್ಲರಿಗೂ ಸಹ ತನು ಮನ ಧನದಲ್ಲಿ ಆ ದೇವರು ನಡೆಸಿಕೊಡಬೇಕು ಅಂತೇಳಿ ಈ ಒಂದು ಫಲನ್ಯಾಸದ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಇದಂ ಫಲಂ ಮಯಾ ದೇವ ಸ್ಥಾಪಿತಂ.